ಇನ್ನು ದಸರಾ ಉದ್ಘಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಏನೇನಾಗಿದೆ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕುಸ್ತಿನೇ ಆರಂಭ ಆಗಿದೆ. ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ವಿರೋಧ ವ್ಯಕ್ತವಾಗಿರೋದು. ಕುರುಬರಹಳ್ಳಿ ಸರ್ಕಲ್ನಿಂದ ಬಿಜೆಪಿ ಚಾಮುಂಡಿ ಚಲೋ ಶುರು ಮಾಡಿದೆ. ಬಿಜೆಪಿ ಶಾಸಕ ಶ್ರೀವತ್ಸ ಸ್ಥಳಕ್ಕೆ ಬಂದರು. ತಕ್ಷಣ ಪೊಲೀಸರು ಅವರನ್ನು ವಶಕ್ಕೆ ಪಡೆದರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಶಾಸಕರ ನಡುವೆ ವಾಗ್ಯುದ್ಧ ನಡೀತು. ಕನಿಷ್ಠ ನಿಂತ್ಕೊಳ್ಳೋಕೆ ಅವಕಾಶ ಕೊಡಿ ಅಂತ ಶ್ರೀವತ್ಸ ಕೇಳಿದರು. ನಾವಿನ್ನೂ ಪ್ರತಿಭಟನೆ ಶುರು ಮಾಡೇ ಇಲ್ಲ, ಆಗಲೇ ನೀವು ನಮ್ಮನ್ನು ವಶಕ್ಕೆ ಪಡಿತೀರಿ ಅಂದರೆ ಏನು ಅರ್ಥ? ಕನಿಷ್ಠ ಪಕ್ಷ ನಿಲ್ಲೋಕೆ ಅವಕಾಶ ಕೊಡಿ, ಇದು ಶ್ರೀವತ್ಸ ಕೇಳಿದ್ದು. ಪೊಲೀಸರು ಇದ್ಯಾವುದನ್ನೂ ಕೂಡ ಕೇಳುವಂಥ ಸ್ಥಿತಿಲಿ ಇರಲಿಲ್ಲ. ತಕ್ಷಣಕ್ಕೆ ಅವರನ್ನ ವಶಕ್ಕೆ ಪಡೆದರು.
ಪ್ರತಾಪ್ ಸಿಂಹನ್ಗೆ, ದ್ವೇಷಿ ಪ್ರತಾಪ್ ಸಿಂಹನ್ಗೆ, ಹಿಂಸಾವಾದಿ ಪ್ರತಾಪ್ ಸಿಂಹನ್ಗೆ.
ಒಂದು ಕಡೆ ನಾವು ನೋಡ್ತಾ ಇದ್ದೀವಿ ಬಿಜೆಪಿ ಚಾಮುಂಡಿ ಚಲೋ, ಇನ್ನೊಂದು ಕಡೆಗೆ ದಲಿತ ಮಹಾಸಭಾ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೂ ಕೂಡ ಅವಕಾಶ ಕೊಡಲ್ಲ ಅಂತ ಪೊಲೀಸರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಕಡೆಗೆ ಬಿಜೆಪಿ ಪ್ರಾಯೋಜಿತ ಕಾರ್ಯಕ್ರಮಕ್ಕೂ ಅವಕಾಶ ಇಲ್ಲ, ಆ ಕಡೆಗೆ ದಲಿತ ಮಹಾಸಭಾದ ಕಾರ್ಯಕ್ರಮಕ್ಕೂ ಕೂಡ ಅವಕಾಶ ಇಲ್ಲ. ಇದನ್ನು ತುಂಬ ಸ್ಪಷ್ಟವಾಗಿ ವ್ಯವಸ್ಥೆ ಜಿಲ್ಲಾಡಳಿತ ಹೇಳಿದೆ.
ಹಿಂದೂಗಳ ಸಂಘಟನೆಯನ್ನು ಹತ್ತಿಕ್ಕಿತ್ತಿರುವ DK ಶಿವಕುಮಾರ್ಗೆ.